ಭಾರತೀಯ ಜನತಾ ಪಾರ್ಟಿ ಕೆ, ನಾರಾಯಣ ಸ್ವಾಮಿ ಕೆ, ಎಚ್.ಡಿ. ದೇವೇಗೌಡರಿಗೆ, ಕುಮಾರಣ್ಣನವರಿಗೆ, ಬಲೋ ಭಾರತ್ ಮಾತಾ ಕಿ.
बोलो भारत माता की, भारत
मातरम मातरम, भारत माता की, ए नारायण स्वामी की, डॉक्टर मंजुनाथ की, leading up leading, leading up leading, Bharat माता की, जिंदाबाद जिंदाबाद, बीजेपी जिंदाबाद। एच.डी. देवेगौಡರಿಗೆ, ಎಚ್.ಡಿ. ದೇವೇಗೌಡರಿಗೆ, ಕುಮಾರಸ್ವಾಮಿ ಕಿ, ಎ ನಾರಾಯಣ ಸ್ವಾಮಿ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಗೊಟ್ಟಿಗೆರೆ ಮಂಜಣ್ಣಕ್ಕೆ, ನಾರಾಯಣ ಸ್ವಾಮಿಗೆ, ಭಾರತೀಯ ಜನತಾ ಪಾರ್ಟಿ ಕೆ, ನರೇಂದ್ರ ಮೋದಿ ಜಿ ಕೆ, ಅಟಲ್ ಬಿಹಾರಿ ವಾಜಪೇಯಿ ಕೆ, ಭಾರತೀಯ ಜನತಾ ಪಾರ್ಟಿ ಕೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಸೀತಾ ಮಾತಾ ಕಿ, ಪವನ ಸುತ ಹನುಮಾನ್ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಲೀಡಿಂಗ್ ಅಪ್ಪ ಲೀಡಿಂಗು, ಲೀಡಿಂಗ್ ಅಪ್ಪ ಲೀಡಿಂಗು, ಪಾರ್ಟಿ ಕಿ, ಅಟಲ್ ಬಿಹಾರಿ ವಾಜಪೇಯಿ ಕಿ, ಎಲ್.ಕೆ. ಅಡ್ವಾಣಿ.
ಸನ್ಮಾನ್ಯ ಮಂಜುನಾಥ್ ಅವರ ಆಯ್ಕೆ ಎಲ್ ಪಾರ್ಟಿಯ ಬೆಂಗಳೂರು ಗ್ರಾಮಾಂತರ ಹಾಗೂ ಆನೇಕಲ್ನ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮತದಾರರಿಗೆ ನನ್ನ ವೈಯಕ್ತಿಕವಾಗಿ ಹಾಗೂ ಪಕ್ಷದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಇದೇ ಸಂದರ್ಭದಲ್ಲಿ ನಮ್ಮ ಜೆಡಿಎಸ್ನ ಎಲ್ಲ ನಾಯಕರು ಹಾಗೂ ಕಾರ್ಯಕರ್ತ ಬಂಧುಗಳು ಸಹ NDA ಅಭ್ಯರ್ಥಿಯಾದಂಥ ಮಂಜುನಾಥ್ ಅವರ ಜಯಶೀಲರಾಗಿ ಮಾಡಿದ್ದಾರೆ. ಈ ಒಳ್ಳೆಯ ಒಂದು ಉತ್ತಮವಾದ ಅಭ್ಯರ್ಥಿಯನ್ನು ಆಯ್ಕೆ ಮಾಡುವ ಮುಖೇನ ನಮ್ಮ ಎ ನಾರಾಯಣ ಸ್ವಾಮಿ ಅವರ ನಾಯಕತ್ವದಲ್ಲಿ ಆನೇಕಲ್ನಲ್ಲಿ ಇವತ್ತು 30,000ಕ್ಕೂ ಅಧಿಕ ಮತಗಳ ಅಂತರದ ಜಯವನ್ನು, ಹೆಚ್ಚಿನ ಒಂದು ಮತಗಳನ್ನು ನೀಡಿದ್ದಾರೆ. ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಬೆಂಗಳೂರು ಗ್ರಾಮಾಂತರದಲ್ಲಿ ಕಮಲ ಅರಳಿದೆ. ಮುಂದಿನ ದಿನಗಳಲ್ಲಿ ಸಮಾಜದ ಸರ್ವತೋಮುಖ ಅಭಿವೃದ್ಧಿಗೆ ಮತ್ತು ಎಲ್ಲ ವರ್ಗಗಳ ಅಭಿವೃದ್ಧಿಗೆ ಡಾಕ್ಟರ್ ಮಂಜುನಾಥ್ ರವರು ಶ್ರಮಿಸುತ್ತಾರೆ ಎಂದು ಭಾವಿಸುತ್ತಾ, ಈ ಒಂದು ಶುಭ ಸಂದರ್ಭದಲ್ಲಿ ಮತದಾನ ಮಾಡಿದ ಎಲ್ಲ ಮತದಾನ ಪ್ರಭುಗಳಿಗೂ ನಾನು ವೈಯಕ್ತಿಕವಾಗಿ ಹಾಗೂ ಭಾರತೀಯ ಜನತಾ ಪಾರ್ಟಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನು ಸಹ ಸಲ್ಲಿಸ್ತಾ ಇದ್ದೀನಿ.
ಗ್ರಾಮಾಂತರ ಭಾಗದಲ್ಲಿ ಜನ ತೀರ್ಮಾನ ಮಾಡಿದ್ರು. ಈ ಸಾರಿ ಏನು ತೀರ್ಮಾನ ಮಾಡಿದ್ರು ಅಂದರೆ, ಹೃದಯವಂತನ ಇಲ್ಲ ಅಂದರೆ ಬಂಡೆನ, ಇಷ್ಟೇ ಮಾಡಿದ್ರು. ಎಲ್ಲ ಅದು ಎಲ್ಲರ ಬಾಯಲ್ಲೂ ಅದೇ ಇತ್ತು. ಇವತ್ತು ಚುನಾವಣೆಯಲ್ಲಿ ಮತ ಹಾಕಿರೋದು ಮತ ಬಾಂಧವರು ನೋಡಿದ್ರೆ ಎಲ್ರಿಗೂ ಒಂದು ಆಶ್ಚರ್ಯ ತರ್ತದೆ ಅಂತ ನನ್ನ ಭಾವನೆ. ಯಾಕೆ ಅಂದರೆ ಜನ ಮನ್ಸಿಟ್ರೆ ಏನು ಮಾಡ್ಬೋದು ಅನ್ನೋದು ತೋರಿಸ್ಕೊಟ್ಟಿದ್ದಾರೆ. ನಮ್ಗೆ ತುಂಬ ಸಂತೋಷ ಆಗಿದೆ. ಮೊದಲನೇದಾಗಿ ನಮ್ಮ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮತದಾರರಿಗೆ ನಾನು ಮೊದಲನೇದಾಗಿ ಭಾರತೀಯ ಜನತಾ ಪಕ್ಷ ಮತ್ತು ಜೆಡಿಎಸ್ನ ಕಾರ್ಯಕರ್ತರಿಗೆ ಎಲ್ಲ ಮತ ಹಾಕಿರೋರಿಗೆ ಅಭಿನಂದನೆಗಳು ತಿಳಿಸ್ತೇನೆ. ಇವತ್ತು ನಮ್ಮ ತಾಲೂಕಿನಲ್ಲಿ 25,000 ನಾವು ಲೀಡ್ ಕೊಟ್ಟಿದ್ದೀವಿ ಅಂದರೆ ನಮಗೆ ಮುಂದಿನ ಶಾಸಕ ಚುನಾವಣೆಯಲ್ಲಿ ದಿಕ್ಸೂಚಿ ಅಂತ ನಾನು ಭಾವಿಸ್ತೇನೆ. ನಮ್ಮ ಭಾರತೀಯ ಜನತಾ ಪಕ್ಷದ ಓಟು ಆನೇಕಲ್ ತಾಲೂಕಲ್ಲಿ ಇದೆ ಅಂತ ಇವತ್ತು ರುಜುವಾತಾಗಿದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ಜೆಡಿಎಸ್ನ ಕಾರ್ಯಕರ್ತರು ಶ್ರಮವಹಿಸಿ ಶ್ರದ್ಧೆಯಿಂದ ನಮ್ಮ ಅಭ್ಯರ್ಥಿಯನ್ನು ಗೆಲ್ಸ್ಕೋಬೇಕು ಅಂತ ಕೆಲಸ ಮಾಡಿದ್ರು. ಅವ್ರಿಗೆಲ್ಲ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳ್ತೇನೆ. ಕೆಲವ ಕಾಂಗ್ರೆಸ್ಸಿನ ನಾಯಕರುಗಳು ಕೆಲವೊಂದು ಒಳ್ಳೆ ಹೊಡ್ಕೊಂಡು ಓಡಾಡಿದ್ರು ದಿವಸ. ನಿನ್ನೆನೂ ನಾನು ಮೀಡಿಯಾದಲ್ಲಿ ನೋಡಿದೆ, ಸಮೀಕ್ಷೆಗಳಿರ್ಬೋದು, ಮುಂದಿನ ಕತೆಗಳು ಎಲ್ಲ ಹೇಳ್ತಾ ಇದ್ರು. ನಾನು ನೋಡಿದೆ, ಏನು ಬುಡ್ಬುಡಿಕೆ ಡಂಗರ್ಗ ಬಿಜೆಪಿ ಅವರು ಅದಲ್ಲ ಅಂತ ಮತದಾರರು ತೋರಿಸೋರು. ಸುಮ್ಮನೆ ಒಳ್ಳೆ ಹೊಡ್ಕೊಂಡು ಅವ್ರು ಓಡಾಡ್ತಿರೋದಲ್ಲ, ಅವ್ರು ಏನೇನು ಮಾಡಿದ್ರು ಚುನಾವಣೆ ಗೆಲ್ಲೋದಿಕ್ಕೆ, ಯಾವ್ಯಾವ ಕುತಂತ್ರಗಳು ಮಾಡಿದ್ರು, ಯಾರ್ಯಾರು ದುಡ್ಡು ಹಂಚಿದ್ರು, ಎಷ್ಟೆಷ್ಟು ವಾಮ ಮಾರ್ಗದಲ್ಲಿ ಒಳಗೋದ್ರು ಎಲ್ಲ ನಮಗೆಲ್ಲ ಗೊತ್ತಿದೆ. ನಾವು ಆ ಥರ ಮಾಡಲಿಲ್ಲ. ನಾವು ಭಾರತೀಯ ಜನತಾ ಪಕ್ಷ ಶಿಸ್ತಿನ ಕಾರ್ಯಕರ್ತರು. ನಾವು ಹೋದ್ವಿ, ಹೃದಯವಂತನಿಗೆ ಮತ ಕೊಡಿ, ಕಳ್ಳ ಕಾಕರಿಗೆ ಮತ ಕೊಡೋದು ಬೇಡ ಅಂತ ಕೇಳ್ಕೊಂಡ್ವಿ. ನಮಗೆ ನಮ್ಮ ಮತದಾರರು ಮತ ಕೊಟ್ಟಿದ್ದಾರೆ. ಆದರೆ ಫಸ್ಟ್ ಅವರು ಅರಿವಾಗಬೇಕು. ನಾನು ಈ ಸಂದರ್ಭದಲ್ಲಿ ಅವ್ರಿಗೆಲ್ಲ ಹೇಳೋದು, ಭಾರತೀಯ ಜನತಾ ಪಕ್ಷ 15 ವರ್ಷ ಅವ್ರಿಗೆ ಅಧಿಕಾರ ಕೊಟ್ಟಿತ್ತು. ನಮ್ಮ ತಾಲೂಕಿನ ನಮ್ಮ ಕ್ಷೇತ್ರದ ಸದಸ್ಯರಾಗಿದ್ದರು ಅವರು. ಅವ್ರ ಕೊಡುಗೆ ಹೇಳ್ತಾ ಇದ್ದಾರೆ, ನಾವು ಅದು ಮಾಡಿದ್ವಿ, ಇದು ಏನೂ ಇಲ್ಲ ಮಣ್ಣಂಗಡ್ಡೆ, ಸುಮ್ಮನೆ ಮಾತುಗಳಲ್ಲೇ ಬಂದಿದೆ. ಅದೆಲ್ಲ ಜನ ನೋಡಿದ್ರು. ಇವತ್ತು ಮತದಲ್ಲಿ ತೋರಿಸಿದ್ದಾರೆ ಯಾರಿಗೆ ಮತ ಹಾಕ್ಬೇಕು ಅಂತ. ನಮ್ಮ ಏನು ಇವತ್ತು ಡಾಕ್ಟರ್ ಮಂಜುನಾಥ್ ಅವ್ರು ಗೆದ್ದಿದ್ದಾರೆ. ಮುಂದಿನ ದಿವಸಗಳಲ್ಲಿ ನಮ್ಮ ಕ್ಷೇತ್ರ, ಗ್ರಾಮಾಂತರ ಕ್ಷೇತ್ರ ಅಭಿವೃದ್ಧಿ ಆಗೋದ್ರಲ್ಲಿ ಯಾವುದೇ ಸಂಶಯ ಬೇಡ. ಅವರ ಒಂದು ಡಾಕ್ಟರ್ ಕೆಲಸದಲ್ಲಿ ಏನು ಹೆಸರನ್ನು ತಗೊಂಡಿದ್ರು, ಇವಾಗ ರಾಜಕಾರಣದಲ್ಲೂ ಅಷ್ಟೇ ಹೆಸರನ್ನು ಅವರು ಪಡಿತಾರೆ ಅಂತ ನಮಗೆಲ್ಲ ನಂಬಿಕೆ ಇದೆ. ಅವರು ಶ್ರಮಪಟ್ಟು ಕೆಲಸ ಮಾಡ್ತಾರೆ. ಆ ದೇಶದಲ್ಲೂ ಕೂಡ ಅವರಿಗೆ ಕೇಂದ್ರದಲ್ಲಿ ಒಂದು ಸಚಿವ ಸಂಪುಟದಲ್ಲಿ ಸ್ಥಾನನೂ ಸಿಗ್ತದೆ ಅಂತ ನಮಗೆಲ್ಲ ಆಸೆ ಇದೆ. ನಮ್ಮ ಎಲ್ಲ ಗ್ರಾಮಾಂತರ ಕ್ಷೇತ್ರದ ಕಾರ್ಯಕರ್ತರು ಅದೊಂದು ಆತುರದಲ್ಲಿದ್ದೀವಿ. ಅವರಿಗೆ ಮಂತ್ರಿ ಸ್ಥಾನ ಸಿಗಲಿ. ಈ ಒಂದು
ಇವತ್ತು ದಿನ ಬಂದಂಥ ದೇಶದ ಮಹಾ ಚುನಾವಣೆ ಫಲಿತಾಂಶ ಎಲ್ಲ ದೇಶದ ಜನತೆ ಮುಂದೆ ಇದೆ. ವಿಶೇಷವಾಗಿ ಮೊದಲನೇದಾಗಿ ಈ ಒಂದು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮತದಾರ ಬಂಧುಗಳಿಗೆ ನಾನು ತಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ವಿಶೇಷವಾಗಿ ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೇನೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಬಿಜೆಪಿ ಮತ್ತು ಜೆಡಿಎಸ್ NDA ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಡಾಕ್ಟರ್ ಸಿಎನ್.ಮಂಜುನಾಥ್ ಅವರು ಸ್ಪರ್ಧೆ ಮಾಡಿದ್ರು. ಡಾಕ್ಟರ್ ಸಿಎನ್.ಮಂಜುನಾಥ್ ಅವರ ಗೆಲುವು 2,60,000 ಮತ್ತು ಹೆಚ್ಚು ಮತಗಳಿಂದ ಗೆಲುವನ್ನು ದಾಖಲೆ ಮಾಡಿದ್ದಾರೆ. ನಮ್ಮ ವಿರೋಧ ಪಕ್ಷದಲ್ಲಿ ಡಿ.ಕೆ. ಸುರೇಶ್ ಅವರು ಸಹ ಸ್ಪರ್ಧೆ ಮಾಡಿದರು. ಹಲವಾರು ಚುನಾವಣೆ ನಡೆದ ಮೇಲೆ ಅವರು ಲೀಡರ್ಗಳು ಸುಮಾರು ಕಡೆ ತಮ್ಮ ಮಾಧ್ಯಮ ಸ್ನೇಹಿತರಿಗೆ ಹೇಳಿಕೆ ಕೊಡುವಾಗ ಹಲವಾರು ರೀತಿ ವಿಮರ್ಶೆಗಳನ್ನು ಮಾಡಿದ್ದಾರೆ. ಆ ವಿಮರ್ಶೆಗಳಿಗೆಲ್ಲ ನಾವು ಉತ್ತರ ಕೊಟ್ಟಿಲ್ಲ, ಈ ಮತದಾರ ಬಂಧುಗಳು ಉತ್ತರ ಕೊಟ್ಟಿದ್ದಾರೆ. ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕು. ಅವರು ಮಾತನಾಡೋ ಶೈಲಿ, ಅವರು ಪದ ಬಳಕೆ ಮಾಡೋದು ಎಲ್ಲ ನಾವು ಸಹ ಗಮನಿಸಿದ್ವಿ. ಅವ್ರಿಗೆ ಮತದಾರರೇ ಉತ್ತರ ಕೊಟ್ಟಿದ್ದಾರೆ, ಅವ್ರು ಅದನ್ನ ಪರಾಮರ್ಶೆ ಮಾಡ್ಕೊಂಡ್ಲಿ. ನಮ್ಮ ಬಂಡೆನ ಜಗ್ಸೋಕೆ ಯಾರು ಆಗೋದಿಲ್ಲ ಅಂದರು. ಬಂಡೆನ ಜಗ್ಸೋಕೆ ನಮ್ಮ ಹೃದಯವಂತರು ಹೃದಯದಿಂದ ಜನನ ಗೆದ್ದು ಬಂಡೆನ ಇವತ್ತು ಮನೆಗೆ ಕಳಿಸಿದ್ದಾರೆ. ಬಹಳ ವಿಶ್ವಾಸವಾಗಿ ಡಾಕ್ಟರ್ ಸಿಎನ್.ಮಂಜುನಾಥ್ ಅವರು ಜಯದೇವದಲ್ಲಿ ಕೆಲಸ ಮಾಡಿದ್ರು. ಅದೇ ರೀತಿ ಜನರ ಒಂದು ಅಧಿಕಾರ ಅಲ್ಲ, ಇದು ಸೇವೆ ಮಾಡೋ ದೃಷ್ಟಿಯಿಂದ ನಾನು ಬರ್ತಾ ಇದ್ದೇನೆ. ಕೆಲಸ ಮಾತಾಗ್ಬೇಕು ಹೊರತು ಮಾತೇ ಕೆಲಸ ಆಗ್ಬಾರ್ದು ಅಂತ ಅವರು ಪದೇ ಪದೇ ಭಾಷಣಗಳಲ್ಲಿ ಹೇಳ್ತಾ ಇದ್ರು. ಆ ಒಂದು ರೀತಿ ನಡ್ಕೊಳ್ತಾರೆ. ಈ ಒಂದು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿ ಇನ್ನೂ ಹೆಚ್ಚು ಅಭಿವೃದ್ಧಿ ಕಾರ್ಯಗಳಲ್ಲಿ ಕೈ ಜೋಡಿಸ್ತಾರೆ ಅಂತೇಳಿ ನಾವು ಸಹ ಆಶಾಭಾವನೆ ವ್ಯಕ್ತಪಡಿಸ್ತಾ, ಅದೇ ರೀತಿ ದೇಶದ
ಯಾವುದು ಸಂಶಯ ಇಲ್ಲ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸೀಟುಗಳನ್ನು ಕಾಂಗ್ರೆಸ್ ಸರ್ಕಾರ ಇದ್ರೂ ಕೂಡ ಇವತ್ತು 19 ಸೀಟನ್ನು ಗೆದ್ದು ಬೀಗಿದೆ ನಮ್ಮ ಬಿಜೆಪಿ ಮತ್ತು ಜನತಾದಳ. ಅದೇ ರೀತಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಾದ ಬೆಂಗಳೂರು ಗ್ರಾಮಾಂತರದಲ್ಲಿ ಇವತ್ತು ನಮ್ಮ ಡಾಕ್ಟರ್ ಆದ ಮಂಜುನಾಥ್ ಅವರು ಯಾವತ್ತು ಕಂಡಿರದಂಥ, ಯಾರು ತೆಗೆದಿದ್ದಾರಂಥ ಲೀಡನ್ನು ಇವತ್ತು ಮಂಜುನಾಥ್ ಅವರು ಪಡೆದಿದ್ದಾರೆ ಅಂದರೆ ಮುಂದಿನ ದಿನಗಳಲ್ಲಿ ತಾವೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ಏನು ನಾವು ಬಂಡೆ ಅಂತೇಳಿ ಪ್ರಸಿದ್ಧಿಯಾಗಿ ಎಲ್ಲ ರೀತಿಯಲ್ಲೂ ಹಣಬಲ, ತೋಳ್ಬಲ, ಎಲ್ಲ ಬಲಗಳನ್ನು ಉಪಯೋಗಿಸಿದಂಥ ನಮ್ಮ ಡಿ.ಕೆ. ಸುರೇಶ್ ಅವರು ಇರ್ಬೋದು, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಇರ್ಬೋದು. ಇವತ್ತು ಅವರು ರಿಸಲ್ಟ್ ಕೊಟ್ಟು ಡಿ.ಕೆ. ಶಿವಕುಮಾರ್ ಮನೆಯಲ್ಲಿ ಇರಬೇಕಾಗುತ್ತೆ. ಯಾಕಂದರೆ ಅವ್ನು ತಮ್ಮನ್ನೇ ಗೆಲ್ಸ್ಕೊಳ್ಳೋಕೆ ಆಗಲಿಲ್ಲ ಅಂತೇಳಿ ಇವತ್ತು ಇಡೀ ರಾಜ್ಯದಲ್ಲಿ ಮಾತಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನು ಸಹ ಇವತ್ತು ತಮ್ಮನ್ನು ಗೆಲ್ಸ್ಕೊಂತೀರಾ, ನೀನು ಎಂಥ ರಾಜಕಾರಣಿ, ಎಂಥ ರಾಜಕೀಯ ಮಾಡ್ತಾ ಇದೀಯಾ ಅನ್ನೋ ದೃಷ್ಟಿಯಲ್ಲಿ ಇವತ್ತು ಬಿಂಬಿಸ್ತಾ ಇದ್ದಾರೆ.
ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಸುವರ್ಣಾಕ್ಷರಗಳಿಂದ ಬರೀಬೇಕಾದಂತಹ ದಿನವ ಈ ದಿನ. ಭಗವಂತನ ಕೃಪೆಯಿಂದ ಭಾರತೀಯ ಜನತಾ ಪಕ್ಷ ಮತ್ತು ಜನತಾ ದಳದ ಕಾರ್ಯಕರ್ತರಿಗೆ ತುಂಬಾ ಹುಮ್ಮಸ್ ಕೊಡುವಂತಹ ಚುನಾವಣೆ ಆಗಿತ್ತು. ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನೋದನ್ನು ತೋರಿಸುವಂತಹ ಚುನಾವಣೆ ಆಗಿತ್ತು. ಈ ಚುನಾವಣೆಯಲ್ಲಿ ರಾಜ್ಯದ ಎಲ್ಲರ ಗಮನ ಸೆಳೆದಂತಹ ಕ್ಷೇತ್ರವಾಗಿದ್ದಂತಹ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಾಕ್ಟರ್ ಮಂಜುನಾಥ್ರವರ ಗೆಲುವು ಈ ಇತಿಹಾಸ ಬರೆದಿದೆ. 2,68,000 ಮತಗಳನ್ನು ಪಡೆದಿರ್ತಕ್ಕಂಥ ಮಂಜುನಾಥ್ ಸಾರ್ ಅವರು ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಇನ್ನೂ ಹಾಗೂ ದಳವನ್ನ, ಜನತಾ ದಳವನ್ನ ವೃದ್ಧಿ ಮಾಡೋದಕ್ಕೆ, ಅದನ್ನ ಬೆಳೆಸೋದಕ್ಕೆ ಮೂಲ ಕಾರಣವಾಗಿದೆ. ಎಲ್ಲ ಕಾರ್ಯಕರ್ತ ಬಂಧುಗಳು ಏನು ಈ ದಿವಸ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ, ಹಿರಿಯರ ಬಳಿಗೆ ಎಲ್ಲ ಚರ್ಚೆ ಮಾಡಿ ವಿಜಯೋತ್ಸವನ ನಮ್ಮ ಸಂಸದರು ನಾಯಕತ್ವದಲ್ಲಿ ಮತ್ತು ಎ ನಾರಾಯಣ ಸ್ವಾಮಿಯವರ ನಾಯಕತ್ವದಲ್ಲಿ ನಾವಿಲ್ಲಿ ವಿಜೃಂಭಣೆಯಿಂದ ವಿಜಯೋತ್ಸವವನ್ನು ಆಚರಿಸ್ತೀವಿ. ಆ ದಿವಸ ಎಲ್ಲ ಕಾರ್ಯಕರ್ತ ಬಂಧುಗಳು, ಈಗ ಮತ ನೀಡಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಜನತಾದಳದ ಕಾರ್ಯಕರ್ತರು ಮತ್ತು ಸಮಾಜದ ಬಗ್ಗೆ ಕಾಳಜಿ ಇರ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳಿಗೆ ಧನ್ಯವಾದಗಳನ್ನು ತಿಳಿಸ್ತಾರೆ.
ಮಾನವೀಯತೆ ಮತದಿಂದ ಎಲ್ಲರೂ ಜನಗಳ ಲೋಕಸಭಾ ಕ್ಷೇತ್ರ ಎಲ್ಲ ಗೆಲ್ಲಿಸೋ ಎಲ್ಲ ಜನಗಳಿಗೂ ಧನ್ಯವಾದಗಳು ಅರ್ಪಿಸ್ತೀವಿ. ಇದು ನಮ್ಮ BJP party, JDS party ಎಲ್ಲ ಒಗ್ಗಟ್ಟಾಗಿ ಎಲೆಕ್ಷನ್ ಮಾಡಿ ಮುಂದೆ ಇದೇ ಚುನಾವಣೆ ಎಲ್ಲ ಮುಂದೆ ನೆಕ್ಸ್ಟ್ ಚುನಾವಣೆಗಳಲ್ಲಿ ಇದೇ ಥರ ಒಗ್ಗಟ್ಟಾಗಿ ಹೋಗ್ತೀವಿ. ದೇವೇಗೌಡರು ಸಾಹೇಬ್ರಿಗೂ, ಕುಮಾರಣ್ಣ ಸಾಹೇಬ್ರಿಗೂ ಹಾಗೂ ಯಡಿಯೂರಪ್ಪ ಸಾಹೇಬ್ರಿಗೂ ಎಲ್ಲ BJP ಹಾಗೂ JDS ಸದಸ್ಯರಿಗೆ, ಮುಖಂಡರು ಎಲ್ಲರಿಗೂ.
ಮತದಾರರಿದ್ದಾರೆ. ನರೇಂದ್ರ ಮೋದಿ ಅವರ ಕನಸು ಏನಾಗಿದೆ, ಆ ಒಂದು ಕನಸನ್ನ ಮತ್ತೆ ಈಗ ಹ್ಯಾಟ್ರಿಕ್ ಚುನಾವಣೆ, ಹ್ಯಾಟ್ರಿಕ್ ಆಗಿ ಅವ್ರನ್ನ ಮತ್ತೆ ಪ್ರಧಾನಮಂತ್ರಿ ಆಗಿ ದೇಶಕ್ಕೆ ಮತ್ತೆ ನಮ್ಮ ಒಂದು ಅಭಿವೃದ್ಧಿಗೆ ಉತ್ತಮವಾದ ಒಂದು ತಳಹದಿಯನ್ನು ಹಾಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೊಮ್ಮೆ ನಮ್ಮೆಲ್ಲ ಪತ್ರಕರ್ತರಿಗೆ ಮತ್ತು ಮಾಧ್ಯಮ ಮಿತ್ರರಿಗೆ ಮತ್ತು ಈ ಚುನಾವಣೆಗೆ ಸಂಬಂಧಪಟ್ಟಂಗೆ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಏನೆಲ್ಲ ನಮಗೆ ಸಹಕಾರವನ್ನು ನೀಡ್ಕೊಂಡ್ಬಂದ್ರು ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ವಿಶೇಷವಾಗಿ ಡಾಕ್ಟರ್ ಮಂಜುನಾಥ್ರವರು ಯಾವುದೇ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಹೋದ್ರೂ ಅವರು ಹೃದಯವಂತರಾದಂತಹ ಒಂದು ಜಯದೇವ್ ಹಾಸ್ಪಿಟ್ಲಿಂದ ಅವ್ರು ಏನೆಲ್ಲ ಒಂದು ಸೇವೆಯನ್ನು ಸಲ್ಲಿಸಿದ್ದಾರೆ, ಇವತ್ತು ಆ ಸೇವೆಯಿಂದನೇ ಇವತ್ತು ಪಕ್ಷಾತೀತವಾಗಿ ಇವತ್ತು ಇಷ್ಟು ಮತಗಳಿಂದ ಗೆಲ್ಲಕ್ಕೆ ಸಾಧ್ಯ ಆಯಿತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ ತಮ್ಮ ಮಾಧ್ಯಮ ಮುಖಾಂತರ.